ನಮಸ್ಕಾರ ಸ್ನೇಹಿತರೆ, ಚರಣ್ಯ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಆರನೇ ತಾರೀಕು ಭಾನುವಾರ. ಲೂಸ್ ಮಾದ ಯೋಗೀಶ್ ಅವ್ರದ್ದು ಹುಟ್ಟುಹಬ್ಬ ಬರ್ತಡೇ ಇತ್ತು. ಅದಕ್ಕೆ ನಾವು ಅಲ್ಲಿಗೆ ಬಂದಿದ್ದೆ. ಬರ್ಬೇಕಾದ್ರೆ ವಿಡಿಯೋನ ಮಾಡಲಿಲ್ಲ, ಯಾಕಂದರೆ ಮಳೆ ಬರೋ ಇದಿತ್ತು. ನೋಡಿ, ಆಲ್ರೆಡಿ ಎಲ್ಲ ಅಭಿಮಾನಿಗಳು ಪೂರ ಜನ ಬಂದಿದ್ದರು. ಊಟದ ವ್ಯವಸ್ಥೆ ಎಲ್ಲ ಮಾಡಿದರು. ನೋಡಿ, ಅಭಿಮಾನಿಗಳು ಸಖತ್ ಜನ ಬಂದಿದ್ದರು. ಇನ್ನೂ ಬರೋರಿದ್ದರು. ಮಳೆ ಇಂದ ಆಗ್ತಾ ಸ್ವಲ್ಪ ಸ್ವಲ್ಪ ಬರ್ತಾಯಿದ್ರು ಜನ. ನೋಡಿ, ಇದೇ ಅವ್ರ ಮನೆ, ಗುಬ್ಳಾಳ. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ನಮ್ಮ ಮನೆಯಿಂದ ಎರಡನೇ ರೋಡೇನೋ ಅವ್ರದ್ದು ಅಷ್ಟೇ. ನೋಡಿ, ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ. ಕೇಕ್ ನೋಡಿ, ಲೂಸ್ ಮಾದ ಯೋಗಿ ಅಂತಲೇ ಹಾಕ್ಸಿದ್ದಾರೆ. ಕೇಕು ಎಷ್ಟು ದೊಡ್ಡದು ನೋಡಿ. ನೋಡಿ, ಲೂಸ್ ಮಾದ ಯೋಗೇಶ್ ಅಭಿಮಾನಿಗಳ ಸಂಘ ವತಿಯಿಂದ ಕೇಕು, ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ರು. ನೋಡಿ, ಇವರು ಅವ್ರ ತಂದೆಯವರು, ಲೂಸ್ ಮಾದ ಯೋಗಿ ಅವರ ತಂದೆಯವರು. ನೋಡಿ, ಎಲ್ಲ ಅಭಿಮಾನಿಗಳು ಸಿದ್ಧತೆ ಮಾಡಿದ್ದಾರೆ. ಇನ್ನೂ ಸಾರು ಬಂದಿಲ್ಲ. ನೋಡಿ, ಫುಲ್ ಅಭಿಮಾನಿಗಳೆಲ್ಲ. ನೋಡಿ, ಮನೆಯೆಲ್ಲ ಕಾಯ್ತಾ ಇದ್ದಾರೆ ಮನೆ ಮುಂದೆನೆ. ಲೂಸ್ ಮಾದ ಯೋಗಿ ಅವ್ರಿಗೋಸ್ಕರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಇನ್ನೂ ಬಂದಿಲ್ಲ ಅವರು. ನೋಡಿ, ಅವ್ರ ತಂದೆಯವರು. ನೋಡಿ, ಎಷ್ಟು ಜನ ಅಭಿಮಾನಿಗಳು. ನೋಡಿ, ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ, ಲೂಸ್ ಮಾದ ಯೋಗೇಶ್ ಅವ್ರ ಬಗ್ಗೆ. ನೋಡಿ, ಬನ್ನಿ, ಅವ್ರ ತಂದೆಯವರು ಏನು ಮಾತಾಡ್ತಾರೆ ನೋಡೋಣ. ಅಭಿಮಾನಿಗಳು ಅತಿ ಹೆಚ್ಚೆತ್ತಾಗಿ ತಂದೆ ಆ ಗಲಾಟೆಲಿ ಏನು ಕೇಳಿಸ ಕೇಳಿಸ್ಲಕ್ಕಾಗಿಲ್ಲ. ಅದಕ್ಕೆ ಏನೋ ಇದು ಮಾಡಲಿಲ್ಲ, ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಏನೋ ಕ್ರೌಡ್ ಇತ್ತು, ಹುಡುಗರು ಎಲ್ಲ ಗಲಾಟೆ ಮಾಡ್ತಾಯಿದ್ರು. ಅದರಿಂದ ಏನು ಕೇಳಿಸ್ಕೊಳ್ಳೋಕ್ಕಾಗಿಲ್ಲ.
ಎಲ್ಲ ಕಾಯ್ತಾ ಇದ್ದಾರೆ, ಬೆಳಗ್ಗೆಯಿಂದನೇ ಬಂದಿದ್ದಾರೆ ಎಲ್ಲರೂ. ಮೀಡಿಯಾದವರು ಇದ್ದಾರೆ ನೋಡಿ. ನೋಡಿ ಬಂದರು ನೋಡಿ, ಲೂಸ್ ಮಾದ ಯೋಗೇಶ್ ಅವರು ಮನೆಯಿಂದ ಈಗ ತಾನೇ ಬಂದರು ನೋಡಿ, ಬರ್ತಾ ಇದ್ದಾರೆ ನೋಡಿ. ನೋಡಿ ಬರ್ತಾ ಇದ್ದಾರೆ ಲೂಸ್ ಮಾದ ಯೋಗೇಶ್ ಅವರು. ಅಭಿಮಾನಿಗಳು ಜೊತೆಯಲ್ಲೇ ಬರ್ತಾ ಇದ್ದಾರೆ ಅಣ್ಣ. ನಾವು ನಾವು ಹಂಗೆ ಒಂದು ಫೋಟೋ ತಕ್ಕೊಂಡು ಆಮೇಲೆ ಆಗಲ್ಲ ಅಂದ್ಬಿಟ್ಟು ನೋಡಿ. ನೋಡಿ ಹತ್ರದಿಂದ ಕ್ಲೋಸಪ್ಪಲ್ಲಿ ನೋಡಿ. ಕೇಕ್ ಕಟ್ಟಿಂಗ್ ಹೋಗ್ತಾ ಇದ್ದಾರೆ ಸ್ಟೇಜ್ ಮೇಲೆ. ಕ್ರೌಡ್ ಸಿಕ್ಕಾಪಟ್ಟೆ ಇತ್ತು, ಮಳೆ ಬರೋ ಇದರಲ್ಲಿತ್ತಲ್ವ, ಇನ್ನೂ ಜನ ಬರ್ತಾಯಿದ್ರು. ಸ್ವಲ್ಪ ಜನ ಬಂದಿದ್ದಾರೆ, ಅಂದರೆ ಇದು ತುಂಬ ಜನ ಇದ್ದಾರೆ. ಯಾಕಂದರೆ ಬೆಳಗ್ಗೆಯಿಂದನೂ ಊಟದ ವ್ಯವಸ್ಥೆ ಎಲ್ಲ ಇದೆ. ನೋಡಿ ಅಭಿಮಾನಿಗಳ ದಂಡು. ಅಖಿಲ ಕರ್ನಾಟಕ ಲೂಸ್ ಮಾದ ಯೋಗೇಶ್ ಅಭಿಮಾನಿಗಳ ಸಂಘದ ವತಿಯಿಂದ ಕೇಕ್ ಮತ್ತು ಪ್ರಸಾದ, ಊಟದ ವ್ಯವಸ್ಥೆ. ನೋಡಿ ಅಣ್ಣವ್ರ ಮಕ್ಕಳು, ನೋಡಿ ಅವರ ಅಮ್ಮ ಅಮ್ಮ ಮತ್ತು ವೈಫು. ನೋಡಿ ಫ್ಯಾಮಿಲಿ ಸ ಜೊತೆ ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇದ್ದಾರೆ. ತಂದೆ, ತಾಯಿ, ವೈಫು. ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಜಾ ಕ್ರೌಡ್ ಇದ್ದರಿಂದ ಏನೂ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ಯಾರವರು. ಸಾವಿರಾರು ಅಭಿಮಾನಿಗಳು ಬಂದಿದ್ದರು. ಎಲ್ಲ ಅವರು ಎಲ್ಲ ಬೊಕ್ಕೆ, ಕೇಕು, ಗಿಫ್ಟು, ಹಾರ ಎಲ್ಲ ತೊಗೊಂಬಂದಿದ್ರು ನೋಡಿ. ನೋಡಿ ಫಸ್ಟ್ ಇದು ಕೇಕ್, ದೊಡ್ಡ ಕೇಕ್ ಕಟ್ಟಿಂಗ್ ಮಾಡಾಯಿತು. ಈಗ ಅಭಿಮಾನಿಗಳು ತಂದಿರೋದು ಕೇಕು ಮತ್ತು ಹಾರ, ಸನ್ಮಾನ ಮತ್ತು ಕೇಕ್ ಕಟ್ಟಿಂಗ್ ಇದೆ ಇನ್ನು.
ನೋಡಿ, ಲೂಸ್ ಮಾದ ಯೋಗೇಶ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯುತ್ತಿದೆ. ನೋಡಿ, ಅಭಿಮಾನ ಸಂಘದ ಅಧ್ಯಕ್ಷರು ಸನ್ಮಾನ ಮಾಡ್ತಾ ಇದ್ದಾರೆ. ಹಾರ, ಶಾಲು. ನೋಡಿ, ಲೂಸ್ ಮಾದ ಯೋಗೇಶ್ ಎಷ್ಟು ಸಿಂಪಲ್ ವ್ಯಕ್ತಿ ಅಂದರೆ, ನಾನು ಇದೇ ಫಸ್ಟ್ ಟೈಮು ನೋಡ್ತಾ ಇರೋದನ್ನ. ಟಿ ವಿಲಿ ನೋಡಿದ್ದೆ, ಬಟ್ ಡೈರೆಕ್ಟಾಗಿ ನೋಡಿರಲಿಲ್ಲ. ಡೈರೆಕ್ಟಾಗಿ ಇವಾಗ ನೋಡಿದ್ದೀನಿ ನೋಡಿ. ಸಿಂಪಲ್ ಮನುಷ್ಯ ಅವರು, ತುಂಬ ಹಾರ್ಡ್ ವರ್ಕು. ಅಭಿಮಾನಿಗಳಿಂದ ಹುಟ್ಟುಹಬ್ಬದ ಮಹಾಪೂರ. ನೋಡಿ, ಅವ್ರ ತಂದೆನೇ ಎಷ್ಟು ಸಿಂಪಲ್ ನೋಡಿ. ನೋಡಿ, ಇನ್ನೊಂದು ಇನ್ನೊಂದು ಫ್ಯಾಮಿಲಿ ಫ್ಯಾಮಿಲಿ ನೋಡಿ, ಇವರೆಲ್ಲ ಒಂದೇ ಫ್ಯಾಮಿಲಿ, ಅವರ ಅಭಿಮಾನಿಗಳು. ಎಷ್ಟು ಅಭಿಮಾನಿಗಳಿದ್ದಾರೆ, ಸಿಕ್ಕಾಪಟ್ಟೆ ಕ್ರೌಡ್ ಜಾಸ್ತಿ ಆಯ್ತಾ ಇತ್ತು. ಮತ್ತೊಮ್ಮೆ ಲೂಸ್ ಮಾದ ಯೋಗೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಕಡೆಯಿಂದ, ಸಮಸ್ತ ನಾಡಿನ ಜನತೆ ಕಡೆಯಿಂದ. ನೋಡಿ, ಇಂಥ ಅಭಿಮಾನಿಗಳನ್ನು ಪಡೆದ ನೀವೇ ಧನ್ಯರು ಲೂಸ್ ಮಾದ ಯೋಗೇಶ್ ಅವರೇ. ಇನ್ನೂ ಹೆಚ್ಚು ಸಿನಿಮಾಗಳನ್ನು ಮಾಡಿ. ನಿಮ್ಮ ಎಲ್ಲ ಮೂವಿ ಚೆನ್ನಾಗಿದೆ.